ನಾನು ತುಂಬ ಸಾರಿ ನಿಮ್ಮ ಹತ್ರ ಕೇಳ್ಕೊಳ್ತಾ ಇರ್ತೀನಿ, ನೋಡಿ, ನೀವು ಯಾರಿಗಾದರೂ ಜೀವನದಲ್ಲಿ thanks ಹೇಳಬೇಕು, ನಿಮ್ಮ ಅಮ್ಮನಿಗೋ ಅಪ್ಪನಿಗೋ ನಿಮ್ಮ ಮಗನಿಗೋ ಮಗಳಿಗೋ ಅಥವಾ ನಿಮ್ಮ ಜೊತೆ ಬೆಳೆದ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಅಥವಾ ಚಿಕ್ಕಪ್ಪನ ಮಕ್ಕಳು ದೊಡ್ಡಪ್ಪನ ಮಕ್ಕಳು ಅಥವಾ ನಿಮ್ಮ ಬದುಕಿನ ದಾರಿಯಲ್ಲಿ ನಿಮಗೆ ಯಾರಿಗಾದರೂ thanks ಹೇಳಬೇಕು ಅಂತಿದ್ದರೆ ಹೇಳಿಬಿಡಿ. ಅಯ್ಯೋ ಮುಂದೆ ಹೇಳೋಣ ಬಿಡಿ ಸರ್, ಈಗೇನದು ಅರ್ಜೆಂಟಾ? ಹಾಗೆ ನೋಡಿದ್ರೆ ಎಲ್ಲದಕ್ಕಿಂತ ಅರ್ಜೆಂಟ್ ಇದೆ. ಯಾಕಂದರೆ ನಾಳೆಯ ಬಗ್ಗೆ ನಿಮಗೆ ಖಾತ್ರಿ ಇಲ್ಲ. ಇದನ್ನು ಒಬ್ಬರು ಗುರುಗಳು ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು. ಆ ಕಥೆಯನ್ನು ನಾನು ಕೇಳಿಸ್ಕೊಂಡಿದ್ದೆ, ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹೀಗೆ ಒಂದು ಸಮಯದಲ್ಲಿ ಒಂದು ಪೇಪರಲ್ಲೊಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು, ಆ್ಯಡ್. ಆ ಗುರುಗಳು ಪೇಪರ್ ಓದ್ತಾ ಇದ್ರಂತೆ. ಒಂದು ಪತ್ರಿಕೆಯ ಒಂದು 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 ಮೂಲೆಯಲ್ಲಿ ಒಂದು ಅಡ್ವರ್ಟೈಸ್ ಬಂದಿತ್ತು. ಏನೋ ಅಡ್ವರ್ಟೈಸ್ ಇರಬೇಕು ಅಂತ ಆ ಕಡೆ ಕಣ್ಣಾಯಿಸಿದ್ರು, ಮುಂದಿನ ಪೇಜ್ಗೆ ಹೋದರು. ಮುಂದಿನ ಪೇಜ್ ಹೋದಾಗ ಅವ್ರ ತಲೆಯಲ್ಲಿ ಒಂದು ಯೋಚನೆ ಬಂತು, ಇದೇನಿದು ವಿಶೇಷವಾಗಿದೆಯಲ್ಲ ಅಡ್ವರ್ಟೈಸು ಅಥವಾ ಜಾಹೀರಾತು ವಿಶೇಷವಾಗಿದೆಯಲ್ಲ ಅಂತ. ಮತ್ತೆ ಹಿಂದಿನ ಪೇಜಿಗೆ ಹೋಗಿ ಅದೇನು ಅಂತ ನೋಡಿದಾಗ ಅದೊಂದು ವಿಚಿತ್ರವಾದ ಅಡ್ವರ್ಟೈಸ್ಮೆಂಟ್. ಈಗ ಸಾಮಾನ್ಯವಾಗಿ ಯಾವುದೋ ಒಂದು ಕಂಪನಿಗಳು ನಮ್ಮ ಪ್ರಾಡಕ್ಟಿನ ಬಗ್ಗೆ ಅಥವಾ ಇನ್ನೇ ಯಾವುದೋ ಒಂದು ವಸ್ತುವಿನ ಬಗ್ಗೆ ಒಂದು ಪ್ರಮೋಷನ್, ಅಡ್ವರ್ಟೈಸ್ಮೆಂಟ್, ಜಾಹೀರಾತು ಇರುತ್ತೆ. ಅದು ಹಂಗಿರಲಿಲ್ಲ. ಅಲ್ಲಿ ಗಮನ ಇಟ್ಟು ಓದಿದಾಗ ಒಂದು ತಾಯಿ ಓದುಗರಿಗೆಲ್ಲ ಒಂದು ಪತ್ರ ಬರೆದಿರ್ತಾಳೆ. ಅದೇನು ಅಂತ ಓದ್ತಾ ಹೋದಾಗ ಅದು ಇಂಗ್ಲೀಷಲ್ಲಿ ಇತ್ತಂತೆ, ನಮಗೆ ಅವರು ಕನ್ನಡದಲ್ಲಿ ಹೇಳ್ತಾ ಇದ್ರು. ಅದರಲ್ಲಿ ಆ ತಾಯಿ ಬರೆದಿರೋ ಆ ಒಂದು ಪತ್ರ ಏನಬ್ಬ ಅಂದ್ರೆ ಒಂದು ಎರಡು ನಿಮಿಷ ಓದೋ ಥರ ಇತ್ತು. ಅದನ್ನು ಗುರುಗಳು ಹೇಳಿದಾಗ ನನಗನ್ನಿಸ್ತು, ಹೌದಲ್ವಾ, ನಿಜವಾಗಿಯೂ ಜೀವನದ ಬಗ್ಗೆ ಎಷ್ಟು ದಿನ ಬದುಕ್ತೀಯಪ್ಪ, ನೀನು ಎಷ್ಟು ದಿನ ಇರಬಲ್ಲೆ, ಎಷ್ಟು ದಿನ ನೀನು ಜೀವಿಸ್ತೀಯಪ್ಪ ಅನ್ನೋ ಯಾವ ಖಾತ್ರಿಯನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ? ಇಲ್ಲ. ಯಾವಾಗ ಬದುಕು ಮುಕ್ತಾಯವಾಗುತ್ತೋ ಗೊತ್ತಿಲ್ಲ. ಆ ಪೇಪರಲ್ಲಿ ಬಂದಿದ್ದ ಜಾಹೀರಾತಿನ ಬಗ್ಗೆ ಅವರು ಓದ್ತಾ ಹೋದರು, ಅವ್ರು ಹೇಳ್ತಾ ಹೋದರು. ಅಲ್ಲೇನಿತ್ತು ಅಂದರೆ, ಒಂದು ತಾಯಿ ಆ ಪೇಪರಲ್ಲಿ ಒಂದು ಪತ್ರವನ್ನು ಬರೆದಿದ್ದಾಳೆ. ಪತ್ರವನ್ನು ಬರೆದು ಅದನ್ನು ಜಾಹೀರಾತಿನ ರೀತಿಯಲ್ಲಿ ಪತ್ರಿಕೆಯಲ್ಲಿ ಪ್ರಕಟಿಸಿದ್ದಾಳೆ. ಆ ಪತ್ರದಲ್ಲಿ ಏನಿತ್ತು ಅಂದರೆ, ಗಮನ ಇಟ್ಟು ಕೇಳಿಕೊಳ್ಳಿ, ನಿಮ್ಮ ಜೀವನವನ್ನು ಇದು ಬದಲಾಯಿಸುತ್ತೆ, ನೀವು ಜೀವನವನ್ನು ನೋಡೋ ದೃಷ್ಟಿಕೋನವನ್ನು ಬದಲಾಯಿಸುತ್ತೆ. ಆ ತಾಯಿ ಪತ್ರ ಬರೆದ ಬರೆದಿದ್ದಾಳೆ, ಪ್ರೀತಿಯ ಓದುಗರೆ, ನಿಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಯಾಕೋ ಇವತ್ತು ಈ ವಿಚಾರವನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳಬೇಕು ಅಂತ ಇಷ್ಟವಾಯಿತು, ಹಾಗಾಗಿ ನಾನು ಈ ಪತ್ರ ಬರೀತಾ ಇದ್ದೀನಿ. ಆದರೆ ಇವತ್ತು ನಾನು ಯಾವ ಸ್ಥಿತಿಯಲ್ಲಿದ್ದೀನಿ ಅಂದರೆ, ನಿನ್ನೆಯ ದಿನ ನನ್ನ ಏಕಮಾತ್ರ ಮಗ, ಒಬ್ಬನೇ ಒಬ್ಬ ಮಗ, ವಯಸ್ಸಿಗೆ ಬಂದಿದ್ದ ಮಗ, ಏನೇ ಒಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇರಬೇಕು, ಆ ಮಗ ಆಕ್ಸಿಡೆಂಟಲ್ಲಿ ಸತ್ತು ಹೋಗ್ಬಿಟ್ಟ.
ಇದ್ದ ಒಬ್ಬ ಮಗನನ್ನು ಕಳ್ಕೊಂಡಿರೋ ಆ ತಾಯಿ ಕರುಳು ತುಂಬ ನೊಂದುಕೊಳ್ತಾ ಇದೆ. ಅದರ ನಡುವೆಯೂ ನನಗೊಂದು ಜೀವನ ಪಾಠ ಅರ್ಥವಾಯಿತು. ಅದನ್ನು ನಾನು ನಿಮಗೆ ಹೇಳಬೇಕು, ಅದಕ್ಕೆ ನಾನು ಈ ಪತ್ರ ಬರೆದಿದ್ದೀನಿ. ನಿನ್ನೆ ಇನ್ನು ನನ್ನ ಮಗನನ್ನು ಮಣ್ಣು ಮಾಡಿ ಬಂದೆ, ಅಥವಾ ನನ್ನ ಮಗನನ್ನು ಬೆಂಕಿ ಇಟ್ಟು, ಅಥವಾ ನನ್ನ ಮಗನನ್ನು ಮಣ್ಣು ಮಾಡಿ ಬಂದೆ, ಬಂದು ಈ ಪತ್ರ ಬರೀತಾ ಇದ್ದೀನಿ. ಏನಾಯಿತು ನನ್ನ ಬದುಕಲ್ಲಿ ಅಂತ ಹೇಳ್ತಾ ಆ ಆಕೆ, ಆ ತಾಯಿ ವಿವರಣೆ ಕೊಡ್ತಾ ಹೋಗ್ತಾಳೆ. ನೋಡಿ, ನನಗೊಬ್ಬ ಮಗ, ಅವನು ಓದಿನಲ್ಲಿ ಬಹಳ ಹಿಂದು, ಅವನಿಗೆ ಅಕ್ಷರ ಜ್ಞಾನ ಇಲ್ಲ, ಯಾಕೋ ಅವನಿಗೆ ಸರಸ್ವತಿ ಒಲಿಲಿಲ್ಲ, ಎಲ್ಲ ಸಬ್ಜೆಕ್ಟಲ್ಲೂ ಫೇಲ್ ಆಗ್ತಿದ್ದ. ಹೇಗೋ ಕಷ್ಟಪಟ್ಟು ಫ್ರೆಂಡ್ಸ್ ಜೊತೆ ಗ್ರೂಪ್ ಸ್ಟಡಿ ಮಾಡಿ ಅದು ಇದು ಮಾಡಿ ಒದ್ದಾಡಿ ಪಾಸಾದ. ಹತ್ತನೇ ಕ್ಲಾಸಿಗೆ ಬಂದ, ಅಲ್ಲೂ ಒಂದೆರಡು ಸಬ್ಜೆಕ್ಟ್ ಓದು, ಮತ್ತೆ ಕಟ್ಟು ಪಾಸ್ ಮಾಡಿಕೊಂಡ. ಪಿ ಯು ಸಿಗೆ ಬಂದ, ಅಲ್ಲೂ ಒಂದೆರಡು ಸಬ್ಜೆಕ್ಟ್ ಓದು, ಮತ್ತೆ ಅಲ್ಲೂ ಪಾಸ್ ಮಾಡಿಕೊಂಡ. ನಾನು ಕೂಡ ಅವ್ರ ಫ್ರೆಂಡ್ಸ್ ಹತ್ರ ಓಡಾಡಿ ಓಡಾಡಿ ನೋಟ್ಸ್ಗಳು ಇಸ್ಕೊಂಡು ಬಂದು ನಾನು ರಾತ್ರಿಯೆಲ್ಲ ಎದ್ದು ನನ್ನ ಮಗನಿಗೆ ಓದಿಸಿ, ಅವನಿಗೆ ಹೋಮ್ವರ್ಕ್ ಮಾಡಿಸಿ, ಅವನ ಹನ್ನೆರಡನೇ ಕ್ಲಾಸ್ವರೆಗೂ ನಾನು ಅವನಿಗೋಸ್ಕರ ಒದ್ದಾಡಿದೆ. ಪಾಪ ಏನು ಮಾಡ್ತೀರಿ, ಭಗವಂತ ಅವನಿಗೆ ಅಕ್ಷರ ಜ್ಞಾನ ಕೊಡಲಿಲ್ಲ. ಒದ್ದಾಡು ಒದ್ದಾಡು ಪಾಸಾದ, ಡಿಗ್ರಿಗೆ ಹೋದ. ಏನೋ ನನ್ನ ಮಗನೂ ಕೂಡ ಪಾಸಾಗಿ ಒಂದೊಳ್ಳೆ ಕೆಲಸ ಹಿಡಿದ್ರೆ, ಒಂದೊಳ್ಳೆ ಸ್ಥಾನಮಾನಕ್ಕೆ ಹೋದರೆ ಏನೋ ಅವನ ಜೀವನವೂ ನಡೆಯುತ್ತೆ ಅನ್ನೋ ಆಸೆ ನಂದು. ಪಿ ಯು ಸಿಗೆ ಹೋದ. ಆದರೆ ಏನು ಮಾಡ್ತೀರಿ, ಅಲ್ಲಿ ಎಲ್ಲ ಸಬ್ಜೆಕ್ಟು ಫೇಲ್ ಆಗ್ತಾ ಬಂದ. ಅದೇನಾಯಿತೋ ಏನೋ, ಒಂದು ದಿವಸ ಬಂದು, ಅಮ್ಮ ದಯವಿಟ್ಟು ನನ್ನನ್ನು ಕ್ಷಮಿಸು, ನನ್ನ ಕೈಲಿ ಆಗೋಲ್ಲ ಇದನ್ನು ಓದಲಿಕ್ಕೆ, ನಾನು ಕೆಲಸಕ್ಕೆ ಹೋಗ್ತೀನಿ ಇಂದ. ಇನ್ನು ಮಗನೇ ಹೇಳ್ತಾವನಿ, ಇನ್ನೇನು ಮಾಡಲಿಕ್ಕಾಗುತ್ತೆ, ಆಯ್ತಪ್ಪ ತೊಂದರೆ ಇಲ್ಲ, ಇಲ್ಲಿವರೆಗೂ ಹೇಗೋ ಕಷ್ಟಪಟ್ಟು ಓದಿದ್ದೀಯಾ, ನನಗದ್ರ ಬಗ್ಗೆ ಬಹಳ ಖುಷಿ ಇದೆಯಪ್ಪ, ಆಯಿತು ಕೆಲ್ಸಕ್ಕೆ ಹೋಗೋಣ, ಕೆಲ್ಸಕ್ಕೆ ಹೋಗು, ನಾಲ್ಕು ಸಂಪಾದನೆ ಮಾಡು. ಏನು ಓದ್ದೆ ಓದೋ ಓದಿರೋರಿಗೆ ಮಾತ್ರ ಜೀವನನ, ಓದದೇ ಇದ್ದವರು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದವರಪ್ಪ, ನೀನು ಹೆದರಬೇಡ. ಫೇಲ್ ಆದೆ ಅಥವಾ ನಾನು ಮಾರ್ಕ್ಸ್ ತೆಗಿಲಿಲ್ಲ ಅಥವಾ ನಾನು ಎಲ್ಲದರಲ್ಲೂ ಫೇಲ್ ಆದೆ ಅಂತ ನೀನು ಭಯ ಪಡಬೇಡ, ನಿನ್ನ ಬಗ್ಗೆ ನನಗೆ ಖುಷಿ ಇದೆ ಮಗ ಅಂತ ಹೇಳಿ ಆ ಮಗನನ್ನು ಕಾಲೇಜ್ ಬಿಡಿಸ್ತಾರೆ ಅಥವಾ ಮಗ ಕಾಲೇಜ್ ಬಿಡ್ತಾನೆ. ಹೀಗೆ ನಡೀತಿದ್ದಾಗ ಏನು ಅವನಿಗೊಂದು ಇಪ್ಪತ್ತು ಏಜ್ ಇರಬೇಕು, ಇಪ್ಪತ್ತಿಪ್ಪತ್ತೊಂದು ಏಜ್ ಇರಬೇಕು. ಒಂದು ದಿನ ಏನಾಯಿತು, ಅವನು ಯಾವುದೋ ಒಂದು ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದ್ದ, ಅವ್ರು ಕರೆದಿದ್ರು. ಪಾಪ ಅಮ್ಮ ಮಗ ಬಹಳ ಅಷ್ಟೇ ಪ್ರೀತಿಯಿಂದ ಇದ್ದರು, ಅಷ್ಟೇ ಸ್ನೇಹಮಯವಾಗಿ ಒಬ್ರಿಗೊಬ್ಬರು ಅಷ್ಟು ಅರ್ಥ ಮಾಡಿಕೊಂಡು ಬದುಕ್ತಾ ಇದ್ದರು. ಮಗ ಕೂಡ ಬಹಳ ಒಳ್ಳೆಯವನು, ಸ್ವಲ್ಪ ಓದೋ ವಿಚಾರದಲ್ಲಿ ಹಿಂದೆ ಅಥವಾ ಫೇಲ್ ಆಗ್ತಿದ್ದ ಅನ್ನೋದು ಬಿಟ್ಟರೆ ತಾಯಿ ಕಂಡ್ರೆ ಅಷ್ಟೇ ಪ್ರೀತಿ. ಹೀಗೆ ಒಂದು ಕಂಪ್ನಿಗೆ ಕೆಲಸಕ್ಕೆ ಹೋಗಬೇಕಿದೆ ಅಥವಾ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗಬೇಕಿದೆ. ಹಾಗೆ ಹೋಗುವ ಮುನ್ನ ತಾಯಿ ಹೇಳ್ದ, ಅಮ್ಮ ನಾನು ಒಂದು ಇಂಟರ್ವ್ಯೂ ಇದೆ, ಒಂದು ಸಂದರ್ಶನ ಇದೆ, ಹೋಗಿ ಬರ್ತೀನಿ, ಸಂಜೆ ಬೇಗ ಬರ್ತೀನಮ್ಮ, ಇಬ್ಬರು ಕೂತು ಊಟ ಮಾಡೋಣ ಅಂತ ಹೇಳಿ, ಆಯಿತು ಮಗ ತೊಂದರೆ ಇಲ್ಲ, ನೀನು ಬಾ, ನಿನಗೆ ಒಳ್ಳೇದಾಗಲಿ ಅಂತ ಹೇಳಿ ಒಂದು ಸ್ವಲ್ಪ ಕಾಸು ಕೊಟ್ಟು ಆ ಮಗನನ್ನು ಕಳಿಸಿಕೊಡ್ತಾಳೆ.
ಮಗ ಹೋಗ್ತಾನೆ. ಅವನು ಹೇಳ್ದಂತೆ ಒಂದು ಏಳು ಗಂಟೆಗೆ ಒಂದು ಫೋನ್ ಬರುತ್ತೆ. ಅಮ್ಮ ಕ್ಷಮಿಸು, ನಾನು ಹೇಳಿದ ಸಮಯಕ್ಕೆ ಬರಲಿಕ್ಕೆ ಆಗಲಿಲ್ಲ, ನಾನು ಸ್ವಲ್ಪ ತಡವಾಗಬಹುದು, ಬರ್ತೀನಮ್ಮ ಅಂತ ಹೇಳಿ ಮತ್ತೆ ಫೋನ್ ಮಾಡಿದ. ಆಯ್ತು ಮಗ, ನೀನು ನಿಧಾನಕ್ಕೆ ಬಾ ಅಂತ ಅಮ್ಮ ಹೇಳಿದ್ಲು. ಮತ್ತೆ ಫೋನ್ ಮಾಡ್ದ. ಅಮ್ಮ ಯಾಕೋ ಸ್ವಲ್ಪ ಲೇಟ್ ಆಗ್ತಿದೆ ಬರೋದು, ನೀವು ಊಟ ಮಾಡ್ಕೊಂಬಿಡು, ನನಗೋಸ್ಕರ ಕಾಯಬೇಡ, ನೀನು ನೀನು ಊಟ ಮಾಡು, ನಾನು ಬಂದು ಊಟ ಮಾಡ್ತೀನಿ ಅಂತ ಫೋನ್ ಮಾಡಿದ್ದ. ಇಲ್ಲ ಮಗ, ನೀನು ಬಾ, ಇಬ್ಬರು ಕೂತು ಒಟ್ಟಿಗೆ ಊಟ ಮಾಡೋಣ ಅಂತ ಆಕೆ ಫೋನು ಫೋನಲ್ಲಿ ಆ ಮಗನಿಗೆ ಉತ್ತರ ಕೊಟ್ಲು. ಇಲ್ಲಮ್ಮ, ನೀನು ಊಟ ಮಾಡು, ನಾನು ಬರೋದು ಲೇಟ್ ಆಗ್ಬೋದು, ಟ್ರಾಫಿಕ್ ಇದೆ, ಅಥವಾ ನಾನು ಬರ್ತಾ ಇದ್ದೀನಿ, ನೀನು ಊಟ ಮಾಡಿರು ಅಂತ ಮಗ ಹೇಳ್ದ. ಇಲ್ಲ ಮಗ, ನಾನು ಕಾಯ್ತೀನಿ, ನೀನು ಆರಾಮಾಗಿ ಹುಷಾರಾಗಿ ಬಾರಪ್ಪ ಅಂತ ಹೇಳ್ತಾ ಇದ್ಲು. ಆಗ ಆ ಮಗ ಆ ಕಡೆಯಿಂದ ಒಂದು ವಿಚಾರ ಹೇಳ್ದ. ಅಮ್ಮ, ನಾನು ಬಹಳ ದಿನದಿಂದ ನಿಮಗೊಂದು ವಿಚಾರ ಹೇಳಬೇಕು ಅಂದ್ಕೊಂಡಿದ್ದೆ, ಯಾಕೋ ನಿಮ್ಮ ಮುಂದ್ಗಡೆ ನಿಂತು ಅದನ್ನು ಹೇಳಲಿಕ್ಕೆ ನನಗೆ ಆಗ್ತಾ ಇರಲಿಲ್ಲ, ಹಾಗಾಗಿ ಫೋನಲ್ಲಿ ಹೇಳ್ತಾ ಇದ್ದೀನಮ್ಮ, ನೀನು ನನಗೋಸ್ಕರ ಎಷ್ಟು ಕಷ್ಟಪಟ್ಟೆ. ನಾನು ಒಬ್ಬ ಫೇಲ್ ಸ್ಟೂಡೆಂಟು, ನನಗೆ ವಿದ್ಯೆ ಹತ್ತುತ್ತಾ ಇರಲಿಲ್ಲ. ಬೇರೆಲ್ಲ ಮಕ್ಕಳು ಚೆನ್ನಾಗಿ ಓದ್ತಾಯಿದ್ರು, ಅವ್ರ ತಂದೆ ತಾಯಿಗೆ ಒಳ್ಳೆಯ ಹೆಸರು ತಂದರು, ಅವ್ರ ತಂದೆ ತಾಯಿ ಖುಷಿ ಪಡ್ತಾಯಿದ್ರು, ಆದರೆ ನಾನು ಫೇಲ್ ಆಗ್ತಾಯಿದ್ದೆ. ನಿನಗೆ ತುಂಬ ನೋವು ಕೊಟ್ಟಿದ್ದೀನಮ್ಮ, ಆದರೆ ನನಗೋಸ್ಕರ ನೀನು ನಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಹೋಗಿ ನೋಟ್ಸ್ಗಳು ಇಸ್ಕೊಂಡು ಬಂದು, ನೀನು ಮಧ್ಯರಾತ್ರಿವರೆಗೂ ಎದ್ದು ನನಗೆ ಪ್ರಾಕ್ಟೀಸ್ ಮಾಡಿಸಿ ಹೋಮ್ವರ್ಕ್ ಬರ್ಕೊಟ್ಟು ಅಮ್ಮ ನನಗೋಸ್ಕರ ಎಷ್ಟೆಲ್ಲ ಮಾಡಿದೆ. ನಿನ್ನಂಥ ತಾಯಿ ಈ ಜಗತ್ತಲ್ಲಿ ಎಲ್ಲೂ ಇರಲ್ಲಮ್ಮ, ನೀನು ನಿಜವಾಗ್ಲೂ ದೇವರು ತಾಯಿ, ನನಗೆ ಬಹಳ ಖುಷಿ ಇದೆ ನಿನ್ನ ಬಗ್ಗೆ. ಯಾಕೋ ಗೊತ್ತಿಲ್ಲ, ಇದೆಲ್ಲ ಹೇಳ್ಕೊಳ್ಬೇಕು ನಿನ್ನ ಮುಂದೆ ಅಂತ ನನಗೆ ಆಸೆ ಇತ್ತು, ಆದರೆ ಏನು ಮಾಡಲಿ ಅಮ್ಮ, ನೀನು ಮುಂದೆ ನಿಂತು ನನಗೆ ಅದನ್ನು ಹೇಳಲಿಕ್ಕೆ ಯಾಕೋ ಧೈರ್ಯ ಸಾಲದು. ಅದಕ್ಕೆ ಅಮ್ಮ, ನೀನು ಬೆಸ್ಟ್ ಮಮ್ಮಿ, ನಿನ್ನಂಥ ತಾಯಿ ಈ ಜಗತ್ತಲ್ಲಿ ಯಾರಿಗೂ ಸಿಗಲಿಕ್ಕಿಲ್ಲ. ನಾನು ಪುಣ್ಯವಂತೆ ಅಮ್ಮ, ಪುಣ್ಯವಂತ ನಾನು, ನಿನ್ನಂಥ ತಾಯಿ ಪಡೆದಿರೋದು ನನ್ನ ಭಾಗ್ಯ. ಹೀಗೆಲ್ಲ ಹೇಳ್ದ ಮಗ ಫೋನಲ್ಲಿ. ಅಮ್ಮನಿಗೆ ಬಹಳ ಖುಷಿ ಆಯಿತು. ಮಗ ಹಂಗೇನಿಲ್ಲ ಮಗ, ನೀನು ಅಷ್ಟೇ ನನಗೆ ಬಹಳ ಒಳ್ಳೆ ಮಗ ಅಂತ ಹೇಳುವಷ್ಟರಲ್ಲಿ ಫೋನ್ ಕಟ್ಟಾಗ್ಬಿಡ್ತು. ಆತ ಏನಂದ್ಕೊಂಡಿದ್ದ ಅದನ್ನೆಲ್ಲ ಹೇಳ್ದ, ಆದರೆ ತಾಯಿನೂ ಏನೋ ಹೇಳಲಿಕ್ಕೆ ಹೊರಟ್ಲು. ಅಯ್ಯೋ, ನೀನು ನನಗಷ್ಟು ಮುದ್ದಿನ ಮಗುವಪ್ಪ, ನಿನ್ನಂಥ ಮಗನ ಪಡೆಯೋಕೆ ನಾನೂ ಪುಣ್ಯ ಮಾಡಿದ್ದೆ ಅಂತ ಏನೋ ಹೇಳ್ತಿದ್ಲೋ ಏನೋ, ಆದರೆ ಫೋನ್ ಕಟ್ಟಾಗ್ಬಿಡ್ತು. ಅಯ್ಯೋ ಯಾಕೆ ಹಿಂಗಾಯಿತು ಅಂತ ಅಂದ್ಕೊಂಡು ಏನೋ ಇರಬೇಕು, ಬರ್ತಾನೆ ಬಿಡು, ಅವಾಗ ಮಾತಾಡೋಣ ಅಂದ್ಕೊಂಡು ಕೆಲಸ ಮಾಡ್ತಾ ಆ ತಾಯಿ ಇನ್ನೇನೋ ಕೆಲಸಕ್ಕೆ ಹೋದ್ಲು. ಅಷ್ಟೊತ್ತಿಗೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಒಂದು ಫೋನ್ ಬಂತು. ಆ ಫೋನ್ ಬಂದು ಈ ತಾಯಿ ಅದನ್ನು ರಿಸೀವ್ ಮಾಡ್ತಾಳೆ. ಅಮ್ಮ, ನಿಮ್ಮ ಮಗ ಆಕ್ಸಿಡೆಂಟಲ್ಲಿ ಈ ರೀತಿ ಆಗ್ಬಿಟ್ಟಿದೆ, ಅವನನ್ನು ಆಸ್ಪತ್ರೆಗೆ ಸೇರಿಸಿದ್ದೀವಿ, ದಯವಿಟ್ಟು ಇಂಥ ಆಸ್ಪತ್ರೆಗೆ ಬನ್ನಿ ಬೇಗ ಅಂತ ಫೋನ್ ಮಾಡ್ತಿದ್ದಾರೆ ಯಾರೋ ಅಪರಿಚಿತರು. ಆಕೆಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಯಿತು. ಅಯ್ಯೋ ಏನಾಯಿತು, ಊಟಕ್ಕೆ ಬರ್ತೀನಿ ಅಂತ ಈಗಿನ್ನೂ ಫೋನ್ ಮಾಡಿದ ಮಗ ಯಾಕೆ ಹಿಂಗಾಯಿತು? ಆಕೆ ಎದ್ನೋ ಬಿದ್ನೋ ಅಂತ ಓಡಿದ್ಲು ಆಸ್ಪತ್ರೆ ಹತ್ರ. ಪಾಪ ಆತ ಪ್ರಜ್ಞೆ ಕಳ್ಕೊಂಡು ಹೆಚ್ಚು ಕಮ್ಮಿ ಸ್ವಲ್ಪ ಉಸಿರಿದೆ, ಇನ್ನೂ ಸತ್ತಿಲ್ಲ. ತಾಯಿ ಹೋದ್ಲು. ಅವನ್ನ ಭಾಳ ಸೀರಿಯಸ್ ಇದ್ದಿದ್ದರಿಂದ ಏನೋ ಆಪರೇಷನ್ ಅಥವಾ ಇಂಥದ್ದೇನೋ ಕಾರಣಕ್ಕೆ ಅವನನ್ನು ಒಳಗಡೆ ಆಪರೇಷನ್ ಥಿಯೇಟರ್ ಒಳಗಡೆ ಕರ್ಕೊಂಡಿದ್ದಾರೆ. ತಾಯಿಯನ್ನು ಬಿಡ್ತಾ ಇಲ್ಲ. ಸ್ವಲ್ಪ ಸಮಯ ಆದಮೇಲೆ ತಾಯಿಯನ್ನು ಬಿಟ್ಟರು. ಮಾರನೇ ದಿನ ಬೆಳಗ್ಗೆ ಹತ್ತು ಗಂಟೆಗೆ ನರಳಾಡಿ ನರಳಾಡಿ ಪಾಪ ಮಗ ಪ್ರಾಣ ಬಿಟ್ಬಿಟ್ಟ. ಈ ತಾಯಿಗೋ ಇದ್ದೊಬ್ಬ ಮಗ, ಅದು ಕೂಡ ಹೆಂಗೆ ಕೊನೆಯ ಸಮಯದಲ್ಲಿ, ಅಮ್ಮ ನಿನ್ನಂಥ ತಾಯಿ ಪಡೆದಿದ್ದು ನನ್ನ ಭಾಗ್ಯ ಅಮ್ಮ, ನಿನಗೆ ಯಾವತ್ತೂ ನಾನು ಇದನ್ನು ಹೇಳ್ಕೊಳ್ಬೇಕು ಅಂತ ನನ್ನ ತಲೆಯಲ್ಲಿತ್ತು, ಆದರೆ ಏನು ಮಾಡಲಿ, ನನಗೆ ಧೈರ್ಯ ಸಾಲ್ತಿರ್ಲಿಲ್ಲ ಅಮ್ಮ, ನೀನು ನನಗೋಸ್ಕರ ಮಾಡಿರುವ ತ್ಯಾಗ, ನೀನು ನನಗೋಸ್ಕರ ಮಾಡಿರುವಂತಹ ಎಲ್ಲ ಶ್ರಮ ನಾನು ಖಂಡಿತ ವ್ಯರ್ಥ ಮಾಡಲ್ಲ ಅಮ್ಮ, ನೀನು ನಂಬರ್ ಒನ್ ಮಮ್ಮಿ, ನೀನು ನಂಬರ್ ಒನ್ ತಾಯಿ ಅಮ್ಮ ಜಗತ್ತಲ್ಲಿ ಅಂತ ಹೀಗೆ ತಾಯಿಗೆ ಏನೇನೋ ಹೇಳ್ದ. ತಾಯಿ ಮಗನಿಗೇನು ಹೇಳಬೇಕು ಅನ್ನೋ ಅಷ್ಟರಲ್ಲಿ ಇಂಥ ಅವಘಡ ನಡೆದು ಹೋಯಿತು. ಮಗ ಸತ್ತು ಹೋಗ್ಬಿಟ್ಟ. ಏನೂ ಮಾಡಲಿಕ್ಕಾಗಲ್ಲ, ಭಗವಂತನ ಇಚ್ಛೆ. ಅವನನ್ನು ಮಣ್ಣು ಮಾಡಿ ನಾನು ಈ ಪತ್ರವನ್ನು ಬರೀತಾ ಇದ್ದೀನಿ. ಪ್ರೀತಿಯ ಓದುಗರೆ, ಅಂದರೆ ಆ ಪೇಪರಲ್ಲಿ ಆ್ಯಡ್ ಬಂದಿದೆಯಲ್ಲ, ತಾಯಿ ಬರೆದಿರೋದು. ತಾಯಿ ಹೇಳ್ತಿದ್ದಾಳೆ, ಪ್ರೀತಿಯ ಓದುಗರೆ, ನನ್ನ ಮಗ ಸಾಯುವ ಮುನ್ನ, ಅಮ್ಮ ನೀನು ನನಗೆ ದೇವರ ಸಮಾನ, ನೀನು ನಂಬರ್ ಒನ್ ತಾಯಿ, ನಿನ್ನಂಥ ತಾಯಿ ಸಿಗ್ಲಿಕ್ಕೆ ನಾನು ಪುಣ್ಯ ಮಾಡಿದ್ದೆ. ನನ್ನ ಬಗ್ಗೆ ಆತನ ಮನಸ್ಸಲ್ಲಿ ಏನೇನಿತ್ತು, ಒಂದು ಧನ್ಯವಾದ ಹೇಳೋದು, ಕೃತಜ್ಞತೆ ಹೇಳೋದು, ಅಥವಾ ಏನೆಲ್ಲ ಹೇಳಬೇಕು ಅಂದ್ಕೊಂಡಿದ್ದ ಅವನು ಹೇಳ್ದ. ಆದರೆ ನಾನು ಪಾಪಿ, ನನಗೆ ಹೇಳಲಿಕ್ಕಾಗಲಿಲ್ಲ. ಅಯ್ಯೋ ಮಗನೇ, ನಿನ್ನನ್ನು ಪಡ್ಕೊಂಡಿದ್ದು ನನ್ನ ಭಾಗ್ಯ ಕಣಪ್ಪ, ನಿನ್ನಂಥ ಮಗ ಜವಾಬ್ದಾರಿ ಹೊತ್ತು ಕೆಲಸ ಅಂತ ಓಡಾಡ್ತಿದ್ದೀಯಾ, ಇಂಟರ್ವ್ಯೂಗೆ ಹೋಗ್ತಾ ಇದ್ದೀಯಾ, ನೀನು ಫೇಲ್ ಇರ್ಬೋದು ಸ್ಕೂಲಲ್ಲಿ ಅಥವಾ ಕಾಲೇಜಲ್ಲಿ, ನೀನು ಫೇಲ್ ಸ್ಟೂಡೆಂಟ್ ಇರ್ಬೋದು, ಆದರೆ ನೀನು ನಾನು ತಲೆ ಬಾಗಿಸುವಂತಹ ತಾಯಿಯಾಗಿ ನಾನು ತಲೆ ತಗ್ಗಿಸುವ ಯಾವ ಕೆಲಸವನ್ನು ನೀನು ಮಾಡಿಲ್ಲಪ್ಪ, ನಿನ್ನಂಥ ಮಗ ಸಿಗೋದು ಕೂಡ ನನ್ನ ಭಾಗ್ಯ ಅಂತ ನಾನು ಹೇಳಬೇಕಿತ್ತು. ಆದರೆ ವಿಧಿ ನನಗೆ ಅವಕಾಶ ಕೊಡಲಿಲ್ಲ. ಅದಕ್ಕೆ ಆ ತಾಯಿ ಹೇಳ್ತಿದ್ದಾಳೆ, ಪ್ರೀತಿಯ ಓದುಗರೆ, ನಿಮ್ಮ ಬದುಕಲ್ಲೂ ಕೂಡ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಮಗನೋ, ನಿಮ್ಮ ತಾಯಿಯೋ, ತಂದೆಯೋ, ಅಣ್ಣನೋ, ತಮ್ಮನೋ, ಹೆಂಡತಿನೋ ನಾಳೆ ಇಲ್ದಂಗೆ ಆಗ್ಬೋದು. ಅವರು ಆಕ್ಸಿಡೆಂಟಲ್ಲಿ ಹೋಗ್ಬಿಡ್ಬಹುದು, ಅಥವಾ ಹೃದಯಘಾತದಲ್ಲಿ ಹೋಗ್ಬಿಡ್ಬಹುದು, ಅಥವಾ ಅವ್ರಿಗೂ ಏನೋ ಅವರ ಆಯಸ್ಸು ತೀರಿ ಅವರು ಹೊರಡು ನಿಲ್ಲಬಹುದು. ಆದರೆ ನೀವು ಅವರಿಗೆ, ಮಗ ನಿನ್ನಂಥ ಮಗ ಪಡಿಲಿಕ್ಕೆ ನಾನು ಪುಣ್ಯ ಮಾಡಿದ್ದೆ ಕಣೆಯ, ನಿನ್ನಂಥ ಹೆಂಡತಿ ಪಡಿಲಿಕ್ಕೆ ನಾನು ಪುಣ್ಯ ಮಾಡಿದ್ದೆ ಕಣೆ, ಅಥವಾ ನಿನ್ನಂಥ ಗಂಡನ ಪಡಿಲಿಕ್ಕೆ ನಾನು ಪುಣ್ಯ ಮಾಡಿದ್ದೆ ಕಣ ಅಂತ ಹೀಗೆ ಹೇಳಲಿಕ್ಕೆ ನಾವು ಯಾಕೆ ನಾಳೆ ಬರಲಿ ಇನ್ನೊಮ್ಮೆ ಹೇಳೋಣ? ಯಾರಿಗೆ ಗೊತ್ತು, ಆ ನಾಳೆ ಬರದೇ ಇರ್ಬೋದು. ಹಾಗಾಗಿ ಪ್ರೀತಿಯ ಓದುಗರೆ, ನೀವು ನಿಮ್ಮ ಬದುಕಲ್ಲಿ ಇಲ್ಲಿವರೆಗೂ ಬರಲಿಕ್ಕೆ ಯಾರೆಲ್ಲ ನಿಮಗೋಸ್ಕರ ಕಷ್ಟಪಟ್ಟಿದ್ದಾರೆ ಅವರಿಗೆ ಈ ಕ್ಷಣವೇ ಒಂದು thanks ಹೇಳಿ. ಆಯಿತು, ಅವ್ರಿಗೆ ಹೇಳಲಿಕ್ಕೆ ಯಾಕೋ ನಿಮಗೆ ಮುಜುಗರ ಆಯಿತಾ? ಮನಸ್ಸಲ್ಲಿ ಅವರನ್ನು ಸ್ಮರಣೆ ಮಾಡ್ಕೊಳ್ಳಿ, ಅವ್ರಿಗೊಂದು thanks ಹೇಳಿ. ಸಾಧ್ಯವಾದರೆ ನಿಮಗೋಸ್ಕರ ಅಷ್ಟೆಲ್ಲ ಮಾಡಿರೋರಿಗೆ ಒಂದು thanks ಹೇಳಲಿಕ್ಕೆ ಯಾಕೆ ಮುಜುಗರ ಪಡ್ತೀರಿ?
ಆ ತಾಯಿಯ ಪತ್ರ ನಮ್ಮ ಕಣ್ಣು ತೆರೆಸುತ್ತೆ. ನಾವು ಕೂಡ ಯಾವುದ್ಯಾವುದೋ ಕಾರಣಗಳಿಗೆ ನಮಗೋಸ್ಕರ ಕಷ್ಟಪಟ್ಟವರು, ನಮಗೋಸ್ಕರ ಏನೆಲ್ಲ ಜೀವನದಲ್ಲಿ ತ್ಯಾಗ ಮಾಡಿದವರು, ಏನೋ ಚಿಕ್ಕ ಪುಟ್ಟ ಜಗಳಗಳು ಮನಸ್ತಾಪಗಳು ಬಂದಿರ್ತವೆ. ನಾವು ಆ ಜೀವನ ಪೂರ್ತಿ ನಮಗೋಸ್ಕರ ಪರಿಶ್ರಮ ಪಟ್ಟರು ಅನ್ನೋದನ್ನು ಮರೆತುಬಿಟ್ಟಿರ್ತೀವಿ. ಯಾವುದೋ ಒಂದು ಸಮಯದಲ್ಲಾದ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ನಾವು ಜೀವನ ಪೂರ್ತಿ ಸಾಧಿಸ್ತಾ ಹೋಗ್ತೀವಿ. ಅದಕ್ಕೆ ಆ ತಾಯಿ ಹೇಳ್ತಿದ್ದಾರೆ, ಯಾರಿಗಾದರೂ thanks ಹೇಳೋದಿದ್ರೆ, ಯಾರಿಗಾದರೂ ಸಾರಿ ಹೇಳೋದಿದ್ರೆ ಹೇಳಿ ಹೇಳಿಬಿಡಿ. ನಾಳೆ ಅವಕಾಶ ಸಿಗದೇ ಇರ್ಬೋದು, ನಾಳೆ ಮತ್ತೆ ಆ ದಿನ ಬರದೇ ಇರ್ಬೋದು, ನಾಳೆ ಹೇಳೋಣ ಅಂತ ಯಾವ ನಾಳೆ ಬಗ್ಗೆ ನೀವು ಅಂದುಕೊಂಡಿದ್ದೀರೋ ಆ ನಾಳೆ ಬರದೇ ಇರ್ಬೋದು. ಈ ಕ್ಷಣವೇ ನಿಮ್ಮ ಗಂಡನಿಗೆ, ನಿಮ್ಮ ಮಗುವಿಗೆ, ನಿಮ್ಮ ಮಗನೋ ಮಗಳೋ, ನಿಮ್ಮ ಹೆಂಡತಿನೋ, ನಿಮ್ಮ ತಾಯಿ ತಂದೆ ಹೇಳಿಬಿಡಿ. ಸುಮ್ಮನೆ ನಿಮ್ಮದೇ ರೀತಿಯಲ್ಲಿ, ನಿಮ್ಮದೇ ಸ್ಟೈಲಲ್ಲಿ, ಅಯ್ಯೋ ಅವಾಗೆಲ್ಲ ನೀವು ಎಷ್ಟು ಕಷ್ಟಪಟ್ಟಿದ್ದೀರಿ, ನೀವು ನಮಗೋಸ್ಕರ ಇಷ್ಟೆಲ್ಲ ಒದ್ದಾಡಿದ್ದೀರಿ, ನಿಮಗೆ ನಾವು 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 ಏನು ಮಾಡಿದ್ರೂ ಕಡಿಮೆನೆ. ಅವ್ರ ಕಾಲು ಮುಟ್ಟಿ ಅವ್ರಿಗೆ ನಮಸ್ಕಾರ ಮಾಡಿ. ಇದು ಇದೆಯಲ್ಲ, ಈ ಕ್ರಿಯೆ ಅಥವಾ ಈ ಗುಣ, ನೀವೊಂದು ಸತ್ಯನಾರಾಯಣ ಪೂಜೆ ಮಾಡಿಸಿದಷ್ಟು ಕೋಟಿ ಕೋಟಿ ಪುಣ್ಯ, ಕೋಟಿ ಸತ್ಯನಾರಾಯಣ ಪೂಜೆ ಮಾಡಿಸೋದಿದೆಯಲ್ಲ ಅಷ್ಟು ಪುಣ್ಯ ಇದಕ್ಕೆ ಬರುತ್ತೆ. ಹಾಗಾಗಿ ನಿಮ್ಮನ್ನು ನಾನು ಕೇಳ್ಕೊಳ್ಳೋದು, ನಿಮ್ಮ ಬದುಕಲ್ಲಿ ನಿಮ್ಮ ಬದುಕಿಗೆ ವ್ಯಾಲ್ಯೂ ಆ್ಯಡ್ ಮಾಡಿದವರು, ನಿಮ್ಮ ಜೊತೆ ಆಡಿ ಬೆಳೆದ ಫ್ರೆಂಡ್ಸ್ಗಳಿದ್ದಾರೆ, ಇವತ್ತವರೆಲ್ಲ ಬೇರೆ ಬೇರೆ ಎಲ್ಲೆಲ್ಲೋ ಇರಬಹುದು, ಏನೋ ಕಾರಣಕ್ಕೆ ಮನಸ್ತಾಪಗಳಿರಬಹುದು, ಆದರೆ ನಿಮ್ಮ ಬಾಲ್ಯವನ್ನು ಎಷ್ಟು ಬ್ಯೂಟಿಫುಲ್ ಮಾಡಿದವರಲ್ವೇ ಅವರೆಲ್ಲ. ಫ್ರೆಂಡಿಗೆ ಫೋನ್ ಮಾಡಿ, ಎಲ್ಲೋ ಸಿಕ್ಕಿದಾಗ ಮನ್ಸಾರೆ ಮಾತಾಡಿ, thanks ಹೇಳಿ, ಏ ನಿನ್ನಿಂದ ನನ್ನ ಬಾಲ್ಯ ಎಷ್ಟು ಚೆನ್ನಾಗಿತ್ತು, ನಿನ್ನಿಂದ ನಾನು ಎಷ್ಟು ನಕ್ಕಿದ್ದೀನಿ, thanks ಕಣೋ, ಚೆನ್ನಾಗಿದೆಯಾ, ಒಳ್ಳೆಯದಾಗಲಿ ನಿನಗೆ. ಒಂದು ತುಂಬು ಮನಸ್ಸಿನಿಂದ ಹೇಳೋದಿದೆಯಲ್ಲ, ದಯವಿಟ್ಟು ಹೇಳಿ. ಇಂತಹ ತಾಯಿ ಪತ್ರಿಕೆಯಲ್ಲಿ ಪ್ರಕಟಣೆ ಅಥವಾ ಒಂದು ಜಾಹೀರಾತು ಕೊಟ್ಟಿರ್ತಾಳೆ ಅಂದರೆ ವಯಸ್ಸಿಗೆ ಬಂದ ಮಗನನ್ನು ಕಳ್ಕೊಂಡ ಆ ತಾಯಿಗೆ ದೊಡ್ಡ ಜೀವನದ ಪಾಠದ ದರ್ಶನವಾಗಿದೆ. ಆ ಮಗ ಏನೋ ಹೇಳ್ದ, ಆ ತಾಯಿ ಇನ್ನೊಂದು ಲೈನ್ ಬರೀತಾಳೆ ಅದರಲ್ಲಿ, ನನ್ನ ಮಗ ಸಾಯುವ ಮುಂಚೆ ಅಮ್ಮ ನೀನು ಬೆಸ್ಟು, ನೀನು ಅದ್ಭುತ, ನೀನು ದೇವತೆ ಅಂತ ನನಗೆ ಜೀವನದ ಕೊನೆ ಕ್ಷಣದವರೆಗೂ ನನ್ನ ಮಗ ಹೇಳಿರೋ ಆ ಮಾತನ್ನು ಕೇಳಿಸ್ಕೊಂಡು ನಾನು ಬದುಕಬಲ್ಲೆ. ಆದರೆ ನನ್ನ ಮಗನಿಗೆ ನಾನು ಅದನ್ನು ಹೇಳಿಲ್ವಲ್ಲ ಅನ್ನೋ ಕೊರಗು ಅದರ ಜೊತೆಯಲ್ಲೇ ನನಗೆ ಬಂದುಬಿಟ್ಟಿದೆ. ನಿಮಗೆ ಆ ಕೊರಗು ಬರಬಾರ್ದು. ಹೇಳಿ, ಮಗ ನೀನು ಅದ್ಭುತ ಕೊಡು, ನೀನು ನೀನು ನಮ್ಮ ತಲೆ ತಗ್ಸೋ ಹಾಗೆ ಯಾವುದನ್ನು ನೀನು ಮಾಡಿಲ್ಲ. ಅವರಿವ್ರಿಗೆ ಹೋಲಿಕೆ ಮಾಡಿಕೊಂಡು ನಿನ್ನ ಬಗ್ಗೆ ನಾನು ಏನೇನೋ ಅಂದುಕೊಂಡಿದ್ನೋ ಏನೋ, ಆದರೆ ಈಗ ಅರ್ಥ ಈಗ ಅರ್ಥ ಆಗ್ತಿದೆ, ನೀನು ಅದ್ಭುತ, ನೀನು ದೇವರು ಕೊಟ್ಟ ಮಗ. ಹೀಗೆ ನಿಮ್ಮ ಮಗನಿಗೋ ಮಗಳಿಗೋ ಗಂಡನಿಗೋ ಹೆಂಡತಿಗೋ ಅವರವರ ಸದ್ಗುಣಗಳನ್ನು, ಅವರವರ ತ್ಯಾಗ ಪರಿಶ್ರಮಗಳನ್ನು ಒಮ್ಮೆ ಹೇಳಿ. ಯಾರಿಗೂ ಗೊತ್ತು, ಅವೆಲ್ಲ ಋಣಗಳು ಉಳಿಸ್ಕೊಬಾರ್ದು, ತುಂಬ ಮನಸ್ಸಿನಿಂದ ಹೇಳಿಬಿಡ್ಬೇಕು. ಯಾರೋ ಉಪಕಾರ ಮಾಡಿದ್ರು ನೀವು ಅದನ್ನು ಸ್ಮರಣೆ ಮಾಡ್ಕೊಳ್ಳೋದನ್ನು ಮರ್ತುಬಿಟ್ಟಿದ್ದೀರಿ, ಅವ್ರಿಗೊಂದು thanks ಹೇಳೋದು ಮರ್ತುಬಿಟ್ಟಿದ್ದೀರಿ, ಆ ಕಾರಣಕ್ಕೆ ಇನ್ನೊಂದು ಜನ್ಮ ಹುಟ್ಟು ಬರಬೇಕಾಗುತ್ತೆ. ಋಣ ಸಂದಾಯ ಬಹಳ ಮುಖ್ಯ. ಅದಕ್ಕೆ ನೋಡಿ, ಆಗಿನ ಕಾಲದಲ್ಲಿ ಮದುವೆಗಳಲ್ಲಿ ಮುಯ್ಯಿ ಹಾಕಿದವ್ರನ್ನೆಲ್ಲ ಬ ಪುಸ್ತಕದಲ್ಲಿ ಬರೆದಿಟ್ಕೊಳ್ಳೋರು. ಅಣ್ಣಪ್ಪ ಅರವತ್ತು ರೂಪಾಯಿ, ಚೆನ್ನಪ್ಪ ಮೂವತ್ತು ರೂಪಾಯಿ, ತಿಮ್ಮಕ್ಕ ಅರವತ್ತು ರೂಪಾಯಿ, ಬೋರಣ್ಣ ಮೂವತ್ತು ರೂಪಾಯಿ. ಯಾಕೆ ಅದನ್ನು ತೀರಿಸಬೇಕು, ಇಲ್ಲಾಂದರೆ ಅದು ಕೂಡ ಋಣ. ನಮ್ಮ ಹಿರಿಯರು ಆ ಆ ಮುಯ್ಯಿನೆಲ್ಲ ಬರೆದಿಟ್ಟುಕೊಳ್ತಾ ಇದ್ರು. ಅವ್ರ ಮಗಳು ಮದುವೆ, ಅವ್ರ ಮಗನ ಮದುವೆಗೆ ಹೋಗಿ ಹಾಕೋದು. ಸೊ ಹಾಗೆ ನಮಗೋಸ್ಕರ ಯಾರ್ಯಾರು ಕಷ್ಟಪಟ್ಟರೋ ಅವ್ರಿಗೋಸ್ಕರ ನಾವು ಒಂದು thanks ಹೇಳೋದಿದೆಯಲ್ಲ, ಅದೊಂದು ಋಣ ಸಂದಾಯ ಇದ್ದಂಗೆ, ಅದನ್ನು ಮಾಡಿ ಅಂತ ದೊಡ್ಡವರು ಹೇಳುತ್ತಿದ್ದಾರೆ. ಇದು ಈ ಕತೆ ನಿಮಗೆ ಚೆನ್ನಾಗಿ ಅರ್ಥ ಆಯಿತು ಅಂತ ಅಂದುಕೊಳ್ತೀನಿ, ಆ ಅಲ್ವೇ? ಇದು ಜೀವನ ಪಾಠ. ಬಹುಶಃ ನಿಮ್ಮ ಜೀವನದಲ್ಲೂ ನೀವು ಇದನ್ನೆಲ್ಲ ರೂಢಿಸ್ಕೊಂಡ್ರೆ ಜೀವನ ಚೆನ್ನಾಗಿರುತ್ತೆ ಅಂತ ನನ್ನ ನಂಬಿಕೆ. ನಾನಂತೂ ನಮ್ಮ ತಾಯಿಗೆ ಅವರೇನೋ ಅಡುಗೆ ಚೆನ್ನಾಗಿ ಅಡುಗೆ ಮಾಡಿದಾಗ ಚೆನ್ನಾಗೈತಮ್ಮ ಅಂತ ಹೇಳ್ತೀನಿ, ಅವ್ವ ಅಂತ ಹೇಳ್ತೀನಿ. ಅಥವಾ ಯಾರಾದರೂ ನಮಗೆ ಬಂದು ಸರ್ ಇಪ್ಪತ್ತೇಳು ಇಪ್ಪತ್ತೇಳು ವಯಸ್ಸಿಗೆ ನೀವು ಮನೆ ಕಟ್ಟಿದ್ದೀರಿ, ಕಾರ್ ತಗೊಂಡಿದ್ದೀರಿ ಅಂತ ಹಿಂಗೇನೋ ನಮ್ಮ ಸಂಬಂಧಿಕರು ಬಂದು ಹೇಳಿದಾಗ, ಅಯ್ಯೋ ನಮ್ಮವ್ವ ಸೈಟ್ ತಗೊಂಡಿತ್ತು, ನಮ್ಮವ್ವ ಎಲ್ಲ ಕಷ್ಟಪಟ್ಟಿತ್ತು, ಅವರು ಪಾಪ ಅಷ್ಟೆಲ್ಲ ಮಾಡದಿದ್ರೆ ನಾನು ಏನು ಮಾಡಲಿಕ್ಕಾಗ್ತಿತ್ತು, ಅವ್ರು ಮಾಡಿರೋದಕ್ಕೆ ಇವತ್ತೇನೋ ನಾನು ಒಂಚೂರು ಕೈ ಜೋಡಿಸಿದ್ದೀನಿ ಅಷ್ಟೇ ಅಂತ. ಅಂದರೆ ಆ ಎಲ್ಲ ಸಮಯದಲ್ಲಿ ನಾನು ನಮ್ಮ ಅಜ್ಜಿ ಅಥವಾ ತಾತ ಅಥವಾ ನಮ್ಮ ಮಾವಂದಿರು ಅಥವಾ ನಮ್ಮ ತಾಯಿ ನಮಗೋಸ್ಕರ ಏನೆಲ್ಲ ಮಾಡಿದ್ದಾರೆ, ನಾನು ಎಲ್ಲ ಎಲ್ಲೆಲ್ಲಿ ಸಾಧ್ಯವೋ ಅದನ್ನೆಲ್ಲ ಅವ್ರ ಹತ್ರ ಹೇಳೋದು ಸ್ವಲ್ಪ ಕಡಿಮೆನೇ, ಬಟ್ ಬೇರೆಯವ್ರ ಹತ್ರ ಹೇಳ್ತೀನಿ, ಹೆಂಗೆ ನಮಗೋಸ್ಕರ ಅವರೆಲ್ಲ ಕಷ್ಟಪಟ್ಟಿದ್ದಾರೆ. ಆ ಆ ಗುಣ ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಹ್ಞೂ.